ಹಲೋ ಎವ್ರಿವನ್, ಪ್ರತಿ ವರ್ಷ ಮಾಡುವಂತೆ ಈ ವರ್ಷ ಕೂಡ ವರಮಹಾಲಕ್ಷ್ಮಿ ಹಬ್ಬನ ನಾವೆಲ್ಲ ಸೇರಿಕೊಂಡು ಅಮ್ಮನ ಮನೆಯಲ್ಲಿ ಮಾಡಿದ್ವಿ. ಸೊ ಹಾಗಾಗಿ ಅಮ್ಮನ ಮನೆಯಿಂದ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ ವಿಡಿಯೋ ಇಷ್ಟ ಆದರೆ. ಹಾಗೆ ಈಗ ನೋಡ್ತಾ ಇರ್ಬೋದು, ನಾವು ಇವಾಗ ಮಧ್ಯಾಹ್ನ ಟೈಮಲ್ಲಿ ಈಗ ಅಮ್ಮನ ಮನೆಗೆ ಬಂದಿದ್ದೀವಿ. ಹಾಗೆ ಸಂಜೆ ಹೊತ್ತು ಪೂಜೆ ನಾವು ಯಾವಾಗಲೂ ಮಾಡೋದು. ಸೊ ಹಾಗಾಗಿ ಮಧ್ಯಾಹ್ನ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವಿ ಅಲಂಕಾರ ಎಲ್ಲ ಸಂಜೆ ಒಳಗಡೆ ಮುಗಿಸ್ಕೊಂಡು ಪೂಜೆ ಸ್ಟಾರ್ಟ್ ಮಾಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀವಿ. ಹಾಗೆ ಇವಾಗ ಒಂದು ಸಿಂಪಲಾಗಿ ಬೇಗನೆ ಆಗುವಂಥದ್ದು ಮತ್ತು ತುಂಬಾ ಟೇಸ್ಟಿಯಾಗಿ ಎಲ್ಲರೂ ಇಷ್ಟಪಡುವಂಥದ್ದು ಈ ಸಲ ವೆಜ್ ಪಲಾವ್ ಮಾಡೋಣ. ಹಾಗೆ ಅಮ್ಮ ಆಲ್ರೆಡಿ ಮೊದಲೇ ಗೋಧಿ ಹುಗ್ಗಿ ಮಾಡಿ ಇಟ್ಟಿದ್ದರು. ಗೋಧಿ ಕಡೆಯಿಂದ ತಯಾರಿಸಿದ ಒಂದು ಹುಗ್ಗಿನ ಮಾಡಿ ಇಟ್ಟಿದ್ದರು, ಪಾಯಸ. ಸೊ ಹಾಗೆ ನಾನು ಪಲಾವ್ಗೆಲ್ಲ ರೆಡಿ ಮಾಡಿಕೊಟ್ಟು ಅದಾದಮೇಲೆ ಇಲ್ಲಿ ಲಕ್ಷ್ಮಿನ ಅಲಂಕಾರ ಮಾಡೋದಕ್ಕೆ ಒಂದು ಟೇಬಲನ್ನು ಇಟ್ಟಿದ್ದೀವಿ, ಕ್ಲೀನಾಗಿ ವಾಶ್ ಮಾಡಿ. ಇಲ್ಲಿ ನಾವು ಈಗ ಸಾರಿ ಡ್ರ್ಯಾಪಿಂಗನ್ನು ಮಾಡೋದಕ್ಕಿಂತ ಮುಂಚೆ ಸಾರಿಯನ್ನು ಹೊಸದಾಗಿ ತೊಗೊಂಡು ಬಂದಿದ್ವಿ. ವಿತ್ ಬ್ಲೌಸ್ ಪೀಸ್ ಇದೆ. ಸೊ ಅದರ ಸಮೇತನೇ ಇವಾಗ ಸಾರಿನ ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆ ನಾನಿವಾಗ ರೆಡಿ ಮಾಡ್ತಾಯಿದ್ದೀನಿ. ಯಾವ ಥರ ಸಾರಿ ಉಡ್ಸೋದು ಅನ್ನೋದೇ ಕನ್ಫ್ಯೂಷನ್ ಆಗ್ತಾಯಿತ್ತು. ಸೊ ಪ್ರತಿ ವರ್ಷ ಉಡ್ಸೋ ಥರನೇ ಉಡ್ಸೋದಕ್ಕಿಂತ ಒಂದು ಸ್ವಲ್ಪ ಡಿಫರಾಗಿ ಮಾಡೋಣ ಅಂತ ಪ್ರತಿ ವರ್ಷ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಸೀರೆ ಕೂಡ ಅಷ್ಟೇ ಗ್ರೀನ್ ಕಲರ್ ಚಾಯ್ಸ್ ಮಾಡಿ ತೊಗೊಂಡು ಬಂದಿದ್ವಿ. ಮತ್ತು ಇವಾಗ ಡಬಲ್ ಫೋಲ್ಡ್ ಮಾಡ್ತಾಯಿದ್ದೀನಿ. ಪೂರ್ತಿ ಸ್ಯಾರಿಯನ್ನು ಡಬಲ್ ಫೋಲ್ಡ್ ಮಾಡಿದರೆ ಈಸಿ ಆಗುತ್ತೆ ನೆರಿಗೆ ಮಾಡೋದಕ್ಕೆ ಅಂತೇಳಿ ಡಬಲ್ ಫೋಲ್ಡ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು. ಈ ರೀತಿ ಡಬಲ್ ಫೋಲ್ಡ್ ಮಾಡಿ ನೆರಿಗೆಗಳನ್ನು ಮಾಡಿ ಕ್ಲಿಪ್ಪನ್ನು ಹಾಕಿದರೆ ತುಂಬ ಬೇಗ ಬೇಗ ಆಗುತ್ತೆ, ನೆರಿಗೆಗಳು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ಕೆಲವೊಂದು ವೀಡಿಯೋಸನ್ನು ಕೂಡ ನಾನು ಆಲ್ರೆಡಿ ಲಕ್ಷ್ಮಿಗೆ ಅಲಂಕಾರ ಯಾವ ಥರ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡಿದ್ದೀನಿ. ಕೆಲವೊಬ್ಬರು ದೀಪಾವಳಿ ಟೈಮಲ್ಲೂ ಮಾಡ್ತಾರೆ, ಕೆಲವೊಬ್ಬರು ಶ್ರಾವಣ ಮಾಸದಲ್ಲಿ ಮಾಡ್ತಾರೆ. ಸೊ ಹಾಗಾಗಿ ನಿಮಗೆ ಏನಾದರೂ ವೀಡಿಯೋ ಬೇಕಿದ್ದರೆ ನೀವು ಆ ವೀಡಿಯೋಸನ್ನು ಚೆಕ್ ಮಾಡ್ಬೋದು. ಮತ್ತು ಕ್ಲಿಪ್ಸನ್ನು ಸಹಾಯದಿಂದ ನಾನು ಹತ್ತತ್ತು ಪ್ಲೇಟ್ಸು ಒಂದು ಸ್ವಲ್ಪ ಮಾಡಿಕೊಂಡು ಈಗ ಫೈನಲಿ ಸೆರಗಿನ ಭಾಗವನ್ನು ಕೂಡ ಡಬಲ್ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಸಿಂಪಲಾಗಿ ನೆರಿಗೆಯನ್ನು ಮಾಡ್ತಾಯಿದ್ದೀನಿ. ಒಂದು 3 ಇಲ್ಲ 4 ಪ್ಲೇಟ್ಸ್ ಬರುತ್ತೆ ಸೆರಗಿನ ಸೈಡಲ್ಲಿ.
ಸೀರೆ ಮಾತ್ರ ತುಂಬ ಒಂದು ಸ್ಮೂತಾಗಿತ್ತು. ಸ್ಮೂತಾಗಿರೋದೇ ನಮಗೆ ತುಂಬ ಈಸಿ ಆಗುತ್ತೆ. ಹಾಗೆ ಆಫರ್ ಕೂಡ ಇತ್ತು, ಸ್ಯಾರಿಗಳ ಆಫರ್ ಇತ್ತು ಶಾಪಲ್ಲಿ. ಹಾಗೆ ನೋಡಿಬಿಟ್ಟು ಚೆನ್ನಾಗಿ ನಮ್ಮ ಬಜೆಟಿಗೆ ಆಗುವಂಥದ್ದು ಸ್ಯಾರಿಯನ್ನು ತಗೊಂಡು ಬಂದಿದ್ವಿ. ತುಂಬಾ ಒಳ್ಳೆಯ ಒಂದು ಡ್ಯೂರೇಬಿಲಿಟಿ, ಅಂದರೆ ರೀಸನೇಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಸ್ಯಾರಿಗಳು ಇದ್ವು. ಈಗ ನೋಡ್ತಾ ಇರ್ಬೋದು, ಒಂದು 3ರಿಂದ 4 ಬಾರ್ಡರ್ ಎಷ್ಟಿದೆಯೋ ಅಷ್ಟೇ ತೊಗೊಂಡು ನಾನು ಸೀರೆ ಪ್ಲೀಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ನನ್ನ ನಾದಿನಿ ಮತ್ತು ಮಗಳು ಬ್ಲೌಸ್ ಪೀಸ್ ಎಲ್ಲ ಕೊಡೋದಕ್ಕೆ ಮುತ್ತೈದೆಯರಿಗೆ ಬಳೆ, ಅರಿಶಿನ, ಕುಂಕುಮ, ಹಾಗೆ ವೀಳ್ಯದೆಲೆ, ಅಡಿಕೆ ಇದೆಲ್ಲ ರೆಡಿ ಮಾಡ್ತಾಯಿದ್ರು ಅವರು. ಹಾಗೆ ನಾನು ಇಲ್ಲಿ ಇವಾಗ ರೆಡಿ ಮಾಡ್ತಾ ಮಾಡ್ತಾ ಆಗಲೇ ಸಂಜೆ ಆಗ್ತಾ ಬಂತು. ಹಾಗೆ ನಾನು ಒಂದು ಕ್ಲೀನಾಗಿರುವಂತಹ ಒಂದು ಪಂಚೆ ಅಥವಾ ಯಾವುದಾದ್ರೂ ಒಂದು ವೈಟ್ ಬಟ್ಟೆಯನ್ನು ತಗೊಂಡು ಟೇಬಲ್ ಮೇಲೆ ಹಾಕ್ಕೊಂಡು, ಅದಾದಮೇಲೆ ಮಣೆ ಇಟ್ಕೊಂಡು, ಕ್ಲೀನಾಗಿರುವಂಥ ಒಂದು ಮರದ ಮಣೆಯನ್ನು ಇಟ್ಕೊಂಡು ಅದರ ಮೇಲೆ ಕ್ಲೀನಾಗಿರುವಂಥ ಒಂದು ವೈಟ್ ಕ್ಲೋತನ್ನು ಹಾಕ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ನಾನು ಅಷ್ಟದಳ ಪದ್ಮವನ್ನು ಹಾಕಿದ್ದೀನಿ. ಮತ್ತು ಅದರ ಮೇಲ್ಗಡೆ ಒಂದು ತಾಮ್ರದ ಪ್ಲೇಟಲ್ಲಿ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಈ ಅಕ್ಕಿಯನ್ನು ನಾವು ಲಕ್ಷ್ಮೀ ಪೂಜೆ ಮುಗಿದಾದಮೇಲೆ ನಾವು ಮತ್ತೆ ಅದನ್ನು ನೈವೇದ್ಯವಾಗಿ ಮಾಡಿ ಮತ್ತೆ ಸಿಹಿ ಮಾಡಿಕೊಂಡು ನಾವು ಸೇವನೆ ಮಾಡುವಂಥದ್ದು. ಪ್ರತಿ ವರ್ಷ ನಾವು ಮಾಡೋದು ಹಾಗೇ. ಹಾಗೆ ಇವಾಗ ಕೊಡಪನನ್ನೇ ನಾವು ಅಂದರೆ ಬಿಂದಿಗೆಯನ್ನು ಯೂಸ್ ಮಾಡೋದು ಅಲಂಕಾರ ಮಾಡೋದಕ್ಕೆ ಪ್ರತಿ ವರ್ಷ. ಅದರಲ್ಲಿ ನೀರನ್ನು ತುಂಬಿ ಅದಾದಮೇಲೆ ಅದರ ಮೇಲ್ಗಡೆ ಕಳಶವನ್ನು ಇಡ್ತೀವಿ. ಈಗ ಸೀರೆಯನ್ನು ಕೂಡ ಅಷ್ಟೇ ನೋಡ್ಬೋದು, ಪ್ಲೀಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಒಂದು ಹಗ್ಗವನ್ನು ಕಟ್ಕೊಂಡು ಅದನ್ನು ಫುಲ್ ಬಿಂದಿಗೆ ಕಂಠಕ್ಕೆ ಕಟ್ಕೊಂಡಿದ್ದೀನಿ. ಅದಾದಮೇಲೆ ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡಿದ್ದೀನಿ ನಾನು. ತುಂಬ ಪ್ಲೀಟ್ಸ್ಗಳು ಬಂದಿತ್ತು. ಹಾಗೆ ಸೆರಿ ಬ್ಲೌಸ್ ಪೀಸ್ ಕೂಡ ಅದರ ಒಟ್ಟಿಗೆ ಇರೋದ್ರಿಂದ ತುಂಬ ಉದ್ದ ಬಂದಿತ್ತು. ಹಾಗಾಗಿ ನನ್ನ ಮಗಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು, ವಿ ಶೇಪಲ್ಲಿ ಬರೋ ಥರ ಹಾಕಿ ಅಮ್ಮ ಅಂತ ಹೇಳ್ತಾಯಿದ್ಲು. ಸೊ ಹಾಗೆಯೇ ಹಾಕಿದೆ ನಾನು, ಅದೇ ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಇದೇ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಈ ರೀತಿ ಅಲಂಕಾರ ಮಾಡಿದ್ದು. ಮತ್ತು ಅದಾದಮೇಲೆ ನಾವು ದೇವಿಗೆ ಅಂತ ತಂದಿರುವಂಥ ಒಂದು ಒಡವೆಗಳನ್ನು ಅದನ್ನು ಕೂಡ ಹಾಕ್ಕೊಂಡ್ವಿ. ಸೊಂಟ ಪಟ್ಟಿ ಹಾಕೋದ್ರಿಂದ ಪ್ಲೀಟ್ಸ್, ಸೆರಗಿನ ಭಾಗದ ಪ್ಲೀಟ್ಸ್ ತುಂಬ ನೀಟಾಗಿ ಕೂರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಒಂದು ಸಾರಿ ಡ್ರ್ಯಾಪಿಂಗ್ ಒಂದು ಕೆಲಸ ಮುಗಿದ್ರೆ ಅದಾದಮೇಲೆ ನಮಗೆ ಯಾವುದೇ ಮತ್ತೆ ಉಳಿದ ಕೆಲಸ ತುಂಬ ಈಸಿ ಆಗುತ್ತೆ. ಸೊ ಟೇಬಲಲ್ಲಿ ಇಟ್ಟು ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ ಮೇಲ್ಗಡೆ ಇಟ್ಟು ಮಾಡಬೇಕಾದ್ರೆ. ಹಾಗೆ ಪ್ಲೀಟ್ಸ್ಗಳು ಎಲ್ಲಿಯಾದರೂ ಒಂದು ಸ್ವಲ್ಪ ಸರಿಯಾಗಿ ಇಲ್ಲದೆ ಇದ್ದರೆ ಅಲ್ಲಿ ನಾವು ಪಿನ್ನನ್ನು ಸೆಕ್ಯೂರ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಮುದ್ದೆ ಆಗುತ್ತೆ ಅಂತ ಏನಾದರೂ ಇದ್ದರೆ ಹಾಗೆ ಬಿಡ್ಬೋದು. ಸ್ಟ್ರೈಟಾಗಿ ಎಲ್ಲ ನೆರಿಗೆಗಳನ್ನು ಕೈಯಿಂದ ಸ್ಟ್ರೈಟ್ ಮಾಡಿದರೆ ತುಂಬ ಚೆನ್ನಾಗಿ ನೆರಿಗೆಗಳು ಸ್ಪ್ರೆಡ್ಡಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಬಾರ್ಡರ್ ಕೂಡ ಅಷ್ಟೇ ತುಂಬ ಇಷ್ಟ ಆಯಿತು ನನಗೆ, ಫ್ಲವರ್ ಡಿಸೈನ್ ಬಂದಿದ್ದು. ಹಾಗೆ ದೇವಿ ಅಲಂಕಾರ ಎಲ್ಲ ಮುಗ್ದಾದ್ಮೇಲೆ ನಾನು ಕೂಡ ನಾಗರ ಪಂಚಮಿ ಹಬ್ಬಕ್ಕೆ ನನಗೆ ಸ್ಯಾರಿಯನ್ನು ಕೊಡಿಸಿದ್ರು ಅಮ್ಮ. ಅದೇ ಸ್ಯಾರಿಯನ್ನು ಉಟ್ಟಿದ್ದೀನಿ. ತುಂಬ ಸಿಂಪಲ್ಲಾಗಿ ಇದ್ದರೂ ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಸಿಂಪಲ್ ಸ್ಯಾರಿ, ಫ್ಯಾನ್ಸಿ ಸ್ಯಾರಿ, ತುಂಬ ಚೆನ್ನಾಗಿತ್ತು. ಬ್ಲೌಸ್ ಮಾತ್ರ ಗ್ರ್ಯಾಂಡಾಗಿತ್ತು. ಬ್ಲೌಸು ಸ್ಲೀವ್ ಏನಿದೆ ಅದು ವರ್ಕ್ ಬಂದಿತ್ತು, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಲೈಟ್ ಕಲರಲ್ಲಿ. ಈ ಥರ ಸ್ಯಾರಿ ನನ್ನ ಹತ್ರ ಇರಲಿಲ್ಲ. ಸೊ ಅದನ್ನು ಉಟ್ಕೊಂಡು ಅದಾದಮೇಲೆ ನಾನು ಕಳಶವನ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕಳಶಕ್ಕೆ ಬೇಕಾಗುವಂಥ ಡ್ರೈ ಫ್ರೂಟ್ಸ್ ಇರ್ಬೋದು, ಅರಿಶಿನ ಕೊಂಬು, ಹಾಗೆ ಅರಿಶಿನ ಕುಂಕುಮ ಹೂವು ಇದೆಲ್ಲ ಕಳಶ ನೀರಿಗೆ ಹಾಕಿ ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಿ ಮತ್ತು ನಾನು ಕಾಯಿಟ್ಟು ಪ್ರತಿಷ್ಠಾಪನೆ ಮಾಡಿ ಅದಾದಮೇಲೆ ದೇವರ ಮುಂದೆ ಏನೆಲ್ಲ ಇಡಬೇಕು ದೇವಿ ಮುಂದೆ ಅದೆಲ್ಲ ಇಡ್ತಾಯಿದ್ದೀನಿ. ಹೂವು, ಹಣ್ಣು, ಹಂಪಲು, ಹಾಗೆ ನೈವೇದ್ಯಕ್ಕೆ ನಾವು ಗೋಧಿ ಹುಗ್ಗಿಯನ್ನು ಮಾಡಿದ್ವಿ, ಅದನ್ನು ಕೂಡ ಇಟ್ಟಿದ್ದೆ. ಮತ್ತು ಕಾಯಿ ಒಡೆದು ಅದಾದಮೇಲೆ ಏನೆಲ್ಲ ಬೇಕು, ಬಳೆ ಇರ್ಬೋದು, ಬ್ಲೌಸ್ ಪೀಸು ಎಲ್ಲನೂ ಇಟ್ಟು ರೆಡಿ ಮಾಡಿ ಅದಾದಮೇಲೆ ದೀಪ ಎಲ್ಲ ಇಟ್ಟು ನಾನು ದೇವ್ರ ಮುಂದೆ ಎಲ್ಲ ದೀಪ ಇಟ್ಟು ಅದಾದಮೇಲೆ ಸಹಸ್ರನಾಮಾವಳಿಯನ್ನು ಹೇಳ್ತಾ ಕೂತ್ಕೊಂಡೆ ನಾನು. ಪ್ರತಿ ವರ್ಷ ಸಹಸ್ರನಾಮಾವಳಿಯನ್ನು ಹೇಳ್ತೀನಿ ನಾನು. ಹಾಗೆ ಬಾಕಿಯವರೆಲ್ಲ ಹಾಗೆ ಕೇಳಿಸ್ಕೊಳ್ತಾರೆ, ನಾನು ಮಾತ್ರ ಸಹಸ್ರನಾಮಾವಳಿಯನ್ನು ಓದ್ತೇನೆ. ಹಾಗೆ ಮನೆ ಪಕ್ಕದವರು ಮುತ್ತೈದೆಯರನ್ನೆಲ್ಲ ಕರೆದಿದ್ರು ಅಮ್ಮ, ಅವರು ಕೂಡ ಬಂದಿದ್ದರು. ಸುಮಾರು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆ ಓದೋದಕ್ಕೆ ಟೈಮ್ ಹೋಗುತ್ತೆ. ಅದಾದಮೇಲೆ ಮಹಾಮಂಗಳಾರತಿ ಪೂಜೆ ಎಲ್ಲ ಮಾಡಿ ಮತ್ತು ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಪ್ರಸಾದ ಕೊಟ್ಟು ಕಳಿಸಿದ್ವಿ. ಸೊ ತುಂಬ ಖುಷಿಯಾಗುತ್ತೆ. ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಏನಾದರೂ ಡಿಫ್ರೆಂಟಾಗಿ ಮಾಡಬೇಕು, ಹಾಗೆ ತುಂಬ ಚೆನ್ನಾಗಿ ಖುಷಿಯಾಗುತ್ತೆ ಎಲ್ಲರನ್ನು ಕರೆದು ಪೂಜೆ ಎಲ್ಲ ಮಾಡಬೇಕಾದ್ರೆ. ಈ ಒಂದು ಹಬ್ಬನ ತುಂಬ ಗ್ರ್ಯಾಂಡಾಗಿ ನಾವು ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಅಂದರೆ ಅಮ್ಮನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಮೊದಲಿಂದನೂ ಹಾಗೆ ನಾನು ಮದುವೆ ಆದಾಗಿಂದ ನಾನು ಅಮ್ಮನ ಮನೆಯಲ್ಲೇ ಪೂಜೆ ಮಾಡೋದಕ್ಕೆ ತಯಾರಿಯನ್ನು ಮಾಡ್ಕೊಳ್ತೀನಿ. ಎಲ್ಲರೂ ಸೇರಿ ಮಾಡಬೇಕಾದ್ರೆ ಖುಷಿಯಾಗುತ್ತೆ. ಸೊ ಹಾಗಾಗಿ ತುಂಬಾ ವರ್ಷದಿಂದ ಅಥವಾ ನಮಗೆ ಇಂಪ್ರೂವ್ಮೆಂಟ್ ಆಗೋದು ಗೊತ್ತಾಗ್ತಾ ಇರುತ್ತೆ. ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ತುಂಬ ಖುಷಿಯಾಗುತ್ತೆ.
ಹಾಗೆ ನೋಡ್ತಾ ಇರ್ಬೋದು, ದೇವರ ಮುಂದೆ ಇಟ್ಟಿರುವಂಥದ್ದು ಇರ್ಬೋದು ಎಲ್ಲನೂ. ಹಾಗೆ ಮನೆಯಲ್ಲೇ ಅಮ್ಮ ಲಡ್ಡುವನ್ನು ಮಾಡಿದರು, ರವೆ ಲಡ್ಡು ಅದು ಇರ್ಬೋದು. ಹಾಗೆ ದೇವಿಗೆ ತುಂಬ ಇಷ್ಟವಾದ ಕಡಲೆಕಾಳನ್ನು ನಾವು ನೆನೆಸಿಟ್ಟು ದೇವಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಹಾಗೆ ಗೆಜ್ಜೆ ವಸ್ತ್ರ ಇರ್ಬೋದು, ದೇವರಿಗೆ ಎಲ್ಲವನ್ನು ಮಿಸ್ ಮಾಡದೆ ಕರೆಕ್ಟಾಗಿ ನೆನಪಿಟ್ಕೊಂಡು ಎಲ್ಲನೂ ತಯಾರಿ ನಡೆಸಿದ್ದೇವೆ. ತುಂಬ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಇರ್ಬೋದು, ಹಾಗೆ ದೇವಿ ಅಲಂಕಾರ ಇರ್ಬೋದು, ಎಲ್ಲನೂ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ಫುಲ್ ಅನಿಸಿದರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ಒಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching. Bye bye. Have a nice day.